ನಮಸ್ಕಾರಗಳು. ನನ್ನ ಹೆಸರು ಶ್ರೀನಿವಾಸ್. ನಾನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವದಂದು ನಾನು ಒಂದು ಗೀತೆಯನ್ನು ಹೇಳಲು ಇಷ್ಟಪಡುತ್ತೇನೆ. ಕುಂದ ನಗರಿ ಬೆಳಗಾವಿ, ಪೇಡ ನಗರಿ ಧಾರವಾಡ, ಬೆಣ್ಣೆ ನಗರಿ ದಾವಣಗೆರೆ, ಕಾರ್ದಂಟು ನಗರಿ ಗೋಕಾಕ, ತುಮಕೂರು ಕಲ್ಪತರ ನಾಡು, ಬಳ್ಳಾರಿ ಗಣಿಯ ನಾಡು, ಚಿತ್ರದುರ್ಗ ದುರ್ಗದ ನಾಡು, ವಿಜಯಪುರ ಗುಮ್ಮಟ ನಗರಿ, ಉದ್ಯಾನ ನಗರಿ ಬೆಂಗಳೂರ, ಮಂಜಿನ ನಗರಿ ಮಡಿಕೇರಿ, ಬಂದರು ನಗರಿ ಮಂಗಳೂರ, ಏಲಕ್ಕಿ ನಗರಿ ಹಾವೇರಿ, ಬಾಗಲಕೋಟೆ ಕೋಟೆಗಳ ನಾಡು, ಗಂಗಾವತಿ ಭತ್ತದ ಕಣಜ, ಕಲಬುರಗಿ ತೊಗರಿ ಕಣಜ, ಮೈಸೂರು ಅರಮನೆಗಳ ನಗರಿ. ಗರಿ ಗರಿ ಮಂಡಕ್ಕಿ ಮಿರ್ಚಿಗೆ ಫೇಮಸ್ ಐತಿ ಕೊಟ್ಟೂರ. ಆಹಾ ಓಹೋ ಬಾಳ ರುಚಿ, ಸೀರೆಗಳಿಗೆ ಫೇಮಸ್ ನಮ್ಮ ಹೆಮ್ಮೆ ಇಳಕಲ್ಲ. ಅಬ್ಬಾ ಅಬ್ಬಬ್ಬಾ ಸೂಪರ್ ಸಾರಿ, ಶಿಲ್ಪಿಗಳ ಕೃತಿಗಳಿಗೆ ಹಂಪಿಯ ನಾಡು, ಕಲೆ ಸಂಸ್ಕೃತಿಗೆ ಹೆಸರು ಕೋಗಳಿಯ ನಾಡು. ಆ ಓ ಮಂಡ್ಯ ಸಕ್ಕರೆ ನಾಡು, ಚನ್ನಪಟ್ಟಣ ಗೊಂಬೆ ನಾಡು, ಕೋಲಾರ ಚಿನ್ನದ ನಾಡು, ರಾಮನಗರ ರೇಷ್ಮೆ ನಾಡು.
ಬಿಸಿಲ ನಾಡು ರಾಯಚೂರ, ಕಂಗರ ನಾಡು ತಲಕಾಡು, ಗದಗ ಇದುವೇ ಮುದ್ರನ ನಗರಿ, ಗಿರಿಗಳ ನಗರಿ ಯಾದಗಿರಿ, ಜಾಲುಕ್ಯರ ನಾಡು ಬಾದಾಮಿ, ನಾಡು ನುಡಿಗೆ ಜೈ ಜೈ ಅಂದೆ, ಜಲಪಾತಗಳ ತವರೂರಿದುವೇ ನಮ್ಮ ಕಾರವಾರ, ಸೋಟಿ ಸಂತ್ರ ನಾಡು ಇದುವೇ ನಮ್ಮ ಬೀದರ. ಓ ಆ ಕದಂಬರ ನಾಡು ಬನವಾಸಿ, ಕಾಫಿ ನಾಡು ಚಿಕ್ಕಮಗಳೂರು, ಕೈಗಾಟ್ ನಗರಿ ಭದ್ರಾವತಿ, ಮಲ್ನಾಡು ಹೆಬ್ಬಾಗಲು ಶಿವಮೊಗ್ಗ, ವಿಶ್ವವಿಖ್ಯಾತ ಜೋಗ ಫಾಲ್ಸು, ಅಕ್ಕಮಹಾದೇವಿ ಉಡುಗಣೆ, ಬಸವಣ್ಣನ ಬಾಗೇವಾಡಿ, ಸರ್ವಜ್ಞನ ಬಲು ಫೇಮಸ್ಸು. ಎಲ್ಲರಿಗೂ ಧನ್ಯವಾದ.